ನನ್ನ ಮಗಳು ಹೇಳಿದ್ಲು ಒಂದ್ಸಲಿ, ಅವರು ಎನ್ ಎಂ ಕೆ ಆರ್ ವಿಲಿ ಓದ್ತಾ ಇದ್ಲು ಅವಳು. ಅವಳು ಅವಳ ಫ್ರೆಂಡ್ಸ್ ಎಲ್ಲ ಯಾರ್ದೋ ಹುಟ್ಟುಹಬ್ಬ ಅಂತ ಯಾವುದೋ ಒಂದು ಹೋಟೆಲ್ಗೆ ಹೋಗಿದ್ದಾರೆ, ಇಲ್ಲಿ ಜಯನಗರ ಈ ಫೋರ್ತ್ ಬ್ಲಾಕಲ್ಲೆಲ್ಲ ಒಂದು ಹೋಟ್ಲು. ಆಮೇಲೆ ಅವರು ಫ ಏನೋ ಆರ್ಡರ್ ಮಾಡಿದ್ದಾರೆ ಎಲ್ಲರೂ ಸೇರಿಕೊಂಡು. ಅವನು ಒಂದು ಒಂದು ಹತ್ತು ಇಪ್ಪತ್ತು ನಿಮಿಷ ಆದಮೇಲೆ ಕೊಟ್ಟಿಲ್ಲ. ಸೊ ಇವ್ ಮ್ಯಾನೇಜರ್ನ ಕರೆದು ಇವರು ಕೇಳಿದ್ದಾರೆ, ಇದು ಲೇಟ್ ಆಗ್ತದೆ, ನಮ್ಮ ಕ್ಲಾಸಿಗೆ ವಾಪಸ್ ಹೋಗ್ಬೇಕು ನಾವು, ನಮ್ಗೆ ಒನ್ ಅವರ್ ಅಷ್ಟೇ ಇರೋದು ಬ್ರೇಕ್, ಬೇಗ ಕೊಡ್ತೀರಾ ಅಂತ. ಅವನು ಹೇಳಿದ್ನಂತೆ ಅವನು, ಇಲ್ಲ ಅವ್ರಿಗೆ ಅರ್ಥ ಆಗಿಲ್ಲ ನಿಮ್ಮ ಹೇಳಿದ ಆರ್ಡ್ರ್ ಅಂತ. ಇಲ್ಲ ನೀವು ಯಾರು ಅವ್ರಿಗೆ ಕನ್ನಡ ಮಾತಾಡೋರನ್ನ ಕಳಿಸಿ ಅಥವಾ ಇಂಗ್ಲೀಷ್ನಲ್ಲಿ ಮಾ ಮಾತಾಡಿದ್ದು. ಅವ್ನು ಹೇಳಿದ್ನಂತೆ ಅವನು, ನಾವು ಕನ್ನಡ ಎಲ್ಲ ಮಾತಾಡಲ್ಲ ಇಲ್ಲಿ, ಆಯಿತಾ, ನಿಮಗೆ ಬೇಕಾದ್ರೆ ಹಿಂದಿಯಲ್ಲಿ ಮಾತಾಡಿ
ಹ್ಮ್.
ಅಥವಾ ಇಂಗ್ಲೀಷ್ನಲ್ಲಿ ಮಾತಾಡಿ ಅಂತ ಹೇಳ. ಅವಳು ಮನೆಗೆ ಬಂದು ನನ್ನ ಮಗಳು ಹೇಳಿದ್ಲು. ನಾನು ಅನ್ಕೊಂಡೆ, ಈಗ ನೋಡಿ ನನ್ಗೆ ಆ ಥರ ಕೋಪ ಬರೋದೇ ಇಲ್ಲ, ಬಟ್ ಆವಾಗ ಅನ್ಕೊಂಡೆ ನಾನು, ಈ ಕಾರಣಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಚೆನ್ನಾಗಿದೆ ಅಂತ ಅನ್ಸುತ್ತೆ ಕೆಲವು ಸಮಯ ಅಂತ.